ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ? ಇವತ್ತೊಂದು ಹೊಸ ಒಂದು ಕಂಟೆಂಟ್ ಇಟ್ಕೊಂಡು ಬಂದಿದ್ದೇನೆ ಫ್ರೆಂಡ್ಸ್. ನಮ್ಮ ಯೂಟ್ಯೂಬಲ್ಲಿ ಯಾವುದೆಲ್ಲ ನಾವು ಹೇಗೆಲ್ಲ ಈ ವಾಟ್ಸಪ್ಪಲ್ಲೆಲ್ಲ ಲಿಂಕೆಲ್ಲ ಕಳಿಸ್ತೇವೆ, ಅದಕ್ಕೆ ಯಾವ ರೀತಿ ನಾವು ಕಲಿಸಬೇಕು, ಅದಕ್ಕೆ ಯಾವ ಸೆಟ್ಟಿಂಗ್ ಇದೆ, ಅದನ್ನು ಯಾವ ಥರ ಕಲಿಸಿದರೆ ನಮಗೆ ವಾಟ್ಸಪ್ಪಲ್ಲಿ ಕೂಡ ಲಿಂಕ್ ಕ್ಲಿಕ್ ಮಾಡಿ ವ್ಯೂಸ್ ಬರ್ತದೆ, ಇಂತಹ ವಿಚಾರವಾಗಿ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಬಂದಿದ್ದೇನೆ ಫ್ರೆಂಡ್ಸ್. ಜಾಸ್ತಿಯಾಗಿ ನೋಡಿ, ಯೂಟ್ಯೂಬ್ನಲ್ಲಿ ಯಾವ ರೀತಿ ಇರ್ತದೆ ಅಂತ ನಿಮಗೆ ಗೊತ್ತೇ ಉಂಟು. ಯೂಟ್ಯೂಬ್ನಲ್ಲಿ ಲಿಂಕ್ ಕಳಿಸಿದರೆ ಅವರು ನೋಡಿದರೆ ಮಾತ್ರವಷ್ಟೇ ನಮಗೆ ವ್ಯೂಸ್ ಬರುವುದು. ಆದರೆ ಸ್ವಲ್ಪ ನೋಡಿದರೆ ನಮ್ಮದು ಇಂಪ್ರೆಷನ್ ಡೌನ್ ಆಗ್ತದೆ. ಕೆಲವರು ನೋಡ್ತಾರೆ, ಕೆಲವರು ನೋಡಿದರೂ ನಮಗೆ ವ್ಯೂಸ್ ತೋರಿಸ್ತಲ್ಲ. ಇದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗ್ತದೆ, ಇದನ್ನೆಲ್ಲ complete pin to pin details ಹಾಕಿ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ತೇನೆ ನೋಡಿ. ಬನ್ನಿ, ನಾನು ಅದರ ಸ್ಕ್ರೀನ್ಶಾಟ್ ಕೂಡ ತೋರಿಸ್ತೇನೆ ಯಾವ ರೀತಿ ಅಂತ. ನಾವು ವಾಟ್ಸಪ್ಪಲ್ಲಿ ಈಗ ಯೂಟ್ಯೂಬ್ನ ಲಿಂಕ್ ಕಾಪಿ ಮಾಡ್ತೇವೆ, ಆ ಬಳಿಕ ವಾಟ್ಸಪ್ಗೆ ಶೇರ್ ಮಾಡ್ತೇವೆ. ಶೇರ್ ಮಾಡಿ ಆದಮೇಲೆ ನಾವು ಶೇರ್ ಮಾಡೋದಕ್ಕಿಂತ ಮುಂಚೆ ಆಗಿರ್ಬೋದು, ನಾವು ವೀಡಿಯೋದಲ್ಲಿ ಮಾಡುವ ಸೆಟ್ಟಿಂಗ್ ಏನು, ಅದು ಯಾವ ರೀತಿ ಒಂದು ಸೆಟ್ಟಿಂಗ್ ಮಾಡಬೇಕು ಎಂಬುದರ ಸಂಪೂರ್ಣ ಡೀಟೇಲ್ಸ್. ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಈಗ ನೀವು ನನ್ನ ವಿಡಿಯೋ ಮೊಬೈಲ್ ಸ್ಕ್ರೀನನ್ನು ನೋಡ್ತಾ ಇದ್ದೀರಿ. ಇದರಲ್ಲಿ ನಾನು ಸ್ಟಾರ್ಟಿಂಗಿಗೆ ಡೈರೆಕ್ಟ್ ವಾಟ್ಸಪ್ಗೆ ಹೋಗ್ತೇನೆ ನೋಡಿ. ಒಂದು ವಿಡಿಯೋ ಲಿಂಕ್ ಕಳಿಸಿದ್ದೇನೆ, ಅದರದ್ದು ನಿಮಗೆ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ನೋಡಿ, ಈಗ ವಾಟ್ಸಪ್ಗೆ ಹೋದೆ. ಇಲ್ಲಿ ನಾನು ನಂದು ಕೆಲವೊಂದು ಗ್ರೂಪ್ಗಳಿವೆ, ಅಥವಾ ಬೇರೆ ಗ್ರೂಪ್ ಯಾವುದಾದ್ರೂ ನೋಡ್ತೇನೆ ನಾನು. ಓಕೆ, ಈಗ ಸರ್ಚ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ನಾನು ಯಾವ ಯಾವುದಕ್ಕೆ ಲಿಂಕ್ ಕಳಿಸಿದ್ದೇನೆ ಈ ಮೊದಲು ಅಂತ ಒಂದು. ಫ್ರೆಂಡ್ಸ್ ನೋಡಿ, ಅದು ಕನ್ನಡದಲ್ಲಿದ್ದ ಕಾರಣ ಸ್ವಲ್ಪ ಆಚೀಚೆ ಕನ್ಫ್ಯೂಸ್ ಆಗ್ತದೆ ನೋಡಿ. ಯೂಟ್ಯೂಬ್ ಎರಡು ಬ್ರಾಡ್ಕಾಸ್ಟ್ ಮಾಡಿದ್ದೇನೆ ನೋಡಿ. ಇಲ್ಲಿ ನಂದೊಂದು ಮತ್ತೊಂದು ಲಾಕ್ ಚಾನಲ್ ಇದ್ದು ನಾನು ಲಿಂಕ್ ಕಳಿಸಿದ್ದೇನೆ ಫ್ರೆಂಡ್ಸ್. ಸ್ವಲ್ಪ ಸೌಂಡು ಇದರದ್ದು ಆಫ್ ಮಾಡ್ತೇನೆ ವಿಡಿಯೋದ್ದು, ಅಂದರೆ ಈಗ ನಿಮಗೆ ಗೊತ್ತಾಗಬೇಕಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ಹೀಗೆ ಬರ್ತದೆ ನೋಡಿ. ಲಿಂಕ್ ಕಳಿಸಿದರೆ ಹೀಗೆ ಬರ್ತದೆ, ನಾರ್ಮಲ್ ಆಗಿ ಲಿಂಕ್ ಕಳಿಸಿದರೆ ಹೀಗೆ ಬರ್ತದೆ. ಇಲ್ಲಿ ನೋಡಿ, ಒಂದು ಇದು ಇದಕ್ಕೆ ಕ್ಲಿಕ್ ಮಾಡಿದರೆ ನೋಡಿ, ಈಗ ಕ್ಲಿಕ್ ಮಾಡಿದರೆ ಈಗ ಡೈರೆಕ್ಟಾಗಿ ಏನಾಗ್ತದೆ ಅಂದರೆ, ಈಗ ಸ್ವಲ್ಪ ಇದಾಗ್ತಾ ಉಂಟು, ಅಲ್ಲಿ ರೋಲ್ ಆಗ್ತಾ ಉಂಟು. ಆದರೂ ಕೂಡ ವಿಡಿಯೋ ಪ್ಲೇ ಆಗುವಾಗ ಏನಾಗ್ತದೆ, ಡೈರೆಕ್ಟಾಗಿ ಪ್ಲೇ ಆಗ್ತದೆ ಸ್ಕ್ರೀನಲ್ಲಿ. ಅಂದರೆ ಯೂಟ್ಯೂಬಲ್ಲ ಡೈರೆಕ್ಟಾಗಿ ಪ್ಲೇ ಆಗುವಾಗ ಇಲ್ಲಿ ಬಹುತೇಕ ಒಂದು ಪ್ರಾಬ್ಲಮ್ ಏನಾಗ್ತದೆ ಅಂದರೆ ಫ್ರೆಂಡ್ಸ್, ಈಗ ಈಗ ಪ್ಲೇ ಆಗ್ತಾ ಇಲ್ಲ, ಜಸ್ಟ್ ನಾನು ತೋರಿಸಿದ್ದಷ್ಟೇ ಫ್ರೆಂಡ್ಸ್. ಇಲ್ಲಿ ಡೈರೆಕ್ಟಾಗಿ ಪ್ಲೇ ಆಗ್ತದಲ್ಲ, ಅಲ್ಲಿ ಪ್ರಾಬ್ಲಮ್ ಏನಂದರೆ ಯೂಟ್ಯೂಬ್ಗೆ ಅದು ಕನೆಕ್ಟ್ ಆಗೋದಿಲ್ಲ ಜಾಸ್ತಿಯಾಗಿ. ಎಲ್ಲರೂ ಕೂಡ ನೋಡಿ, ಅದು ಪ್ಲೇ ಆಗೋದಿಲ್ಲ, ಒಂದು ವ್ಯೂಸ್ ಬರುವುದು ಬಹಳಷ್ಟು ಕಡಿಮೆ ಆ ಕಾರಣದಿಂದ, ಸಾರಿ ಪ್ಲೇ ಆಗೋದಿಲ್ಲ ಅಂತ ಹೇಳಿದ್ದೇನೆ, ವ್ಯೂಸ್ ಬರುವುದಿಲ್ಲ ಆ ಕಾರಣದಿಂದ ಫ್ರೆಂಡ್ಸ್. ಈಗ ನೋಡಿ, ಈಗ ಅದಕ್ಕೆ ಡೈರೆಕ್ಟಾಗಿ ಪ್ಲೇ ಆಗಬಾರ್ದು, ಅವರು ಲಿಂಕ್ ಕ್ಲಿಕ್ ಮಾಡಿಯೇ ಯೂಟ್ಯೂಬ್ಗೆ ಬಂದರೆ ನಮಗೆ ವ್ಯೂಸ್ ಬರುವುದು ಬಹುತೇಕವಾಗಿ ಹಾಗೇನೆ. ಇದು ಡೈರೆಕ್ಟಾಗಿ ಅದಕ್ಕೆ ಸೀದಾ ಮೇಲೆ ಅಲ್ಲಿ ವಿಡಿಯೋ ಪ್ಲೇ ಮಾಡಿದರೆ ನಮಗೆ ವ್ಯೂಸ್ ಕೌಂಟ್ ಆಗೋದಿಲ್ಲ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತುಂಟು, ಗೊತ್ತಿಲ್ಲದವರಿಗೆ ನಾನು ಹೇಳ್ತಾ ಇರುವುದು, ವ್ಯೂಸ್ ಕೌಂಟ್ ಆಗುವುದೇ ಇಲ್ಲ, ಆ ವ್ಯೂಸೇ ನಮಗೆ ಲೆಕ್ಕಕ್ಕಿಲ್ಲ. ನೀವು ಸಾವಿರ ಜನರಿಗೆ ವಾಟ್ಸಪ್ಪಲ್ಲಿ ಲಿಂಕ್ ಕಳಿಸಿದ್ರು ಅವರು ಲಿಂಕ್ ಕ್ಲಿಕ್ ಮಾಡಿ ಯೂಟ್ಯೂಬ್ಗೆ ಬಂದು ನೋಡಿದರೆ ಮಾತ್ರವಷ್ಟೇ ನಮಗೆ ವ್ಯೂಸ್ ಕೌಂಟ್ ಆಗುವುದು. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ, ಈಗ ಅದರಲ್ಲಿ ಈಸಿಯಲ್ಲಿ ಸೆಟ್ಟಿಂಗ್ ಉಂಟು ಫ್ರೆಂಡ್ಸ್. ನಾನೀಗ ವೈ ಟಿ ಸ್ಟುಡಿಯೋಗೆ ಹೋಗ್ತೇನೆ ನೋಡಿ. ವೈ ಟಿ ಸ್ಟುಡಿಯೋದಲ್ಲಿ ಈಗ ಇದರಲ್ಲಿ ಈಗ ಒಂದು ವಿಡಿಯೋ ಉಂಟಂತ ನೋಡಿ, ಈ ವಿಡಿಯೋ ಉಂಟು ಫ್ರೆಂಡ್ಸ್. ಇದನ್ನು ನಾನೀಗ ಏನು ಮಾಡ್ತೇನೆ ಅಂದರೆ, ಇಲ್ಲಿ ನಾನಿದು ಅಡ್ಡ ಇಟ್ಕೊಂಡು ಇದು ಮಾಡೋದು, ಆ ಕಾರಣದಿಂದ ಸ್ವಲ್ಪ ನಿಮಗೆ ಚೇಂಜಸ್ ಕಾಣ್ಬೋದು. ಆದರೂ ಕೂಡ ಅದೇ ವೈ ಟಿ ಸ್ಟುಡಿಯೋ ಮೊಬೈಲಲ್ಲಿ ಅಡ್ಡ ಇಟ್ಕೊಂಡಿದ್ದೇನೆ ಅಷ್ಟೇ. ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಬೇಕು ನಾವು. ಕ್ಲಿಕ್ ಮಾಡಿ ಆ ಬಳಿಕ ಕೆಳಗೆ ಬಂದು ಇಲ್ಲಿ ಮೋರ್ ಆಪ್ಷನ್ ಉಂಟಲ್ಲ, ಅಲ್ಲಿಗೆ ಬರಬೇಕು. ಅಲ್ಲಿಗೆ ಬಂದು ಇಲ್ಲಿ ತುಂಬ ಟ್ಯಾಗ್ಸ್ ಎಲ್ಲ ಹಾಕಿದ್ದೇನೆ ನಾನು. ಅದೆಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತು ಇದು ಇದಾದರೆ ಹೇಗೆ ಅದು ಹೇಗೆ ಹಾಕುವುದು ಅಂತ ನೀವು ಗೊತ್ತಿಲ್ಲದಿದ್ದರೆ ಮುಂದಿನ ದಿನದಲ್ಲಿ ಅದರ ವಿಡಿಯೋ ಮಾಡುವ ಫ್ರೆಂಡ್ಸ್, ನಿಮಗೆ ಬೇಕಾದರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನೋಡಿದ್ರಲ್ಲ, ಟ್ಯಾಗ್ ಹೀಗೆ ಹಾಕುವುದು, ಮತ್ತು allow video audio remixing, add paid promotion label, ಮತ್ತು ಕ್ಯಾಟಗರಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅದು ಹಾಕಿದ್ದೇನೆ, ಕಮೆಂಟ್ ಆನ್ ಇಟ್ಟಿದ್ದೇನೆ, ಮತ್ತು show how many viewers like this video ಅದು ಮಾರ್ಕ್ ತೆಗೆದಿದ್ದೇನೆ. ಇಲ್ಲಿ ಒಂದು ಕೊನೆಗೆ ಒಂದುಂಟು, ಇಲ್ಲಿ ಸ್ಟ್ಯಾಂಡರ್ಡ್ ಲೈ ಯೂಟ್ಯೂಬ್ ಲೈಸೆನ್ಸ್ ಉಂಟು, ಅದು ಸ್ಟ್ಯಾಂಡರ್ಡ್ ಲೈಸೆನ್ಸ್ ಅಂದರೆ ಸೆಲೆಕ್ಟ್ ಮಾಡಬೇಕು. ಆ ಬಳಿಕ ಇಲ್ಲೊಂದುಂಟಲ್ಲ ಅಲೋ ಎಂಬೆಡ್ಡಿಂಗ್ ಅಂತ, ಎಂಬೆಡ್ಡಿಂಗ್ ಅಂತ ಅಲೋ ಎಂಬೆಡ್ಡಿಂಗ್ ಅಂತ ಉಂಟಲ್ಲ, ಅದನ್ನು ನಾವು ಆಫ್ ಮಾಡಬೇಕು. ಆಫ್ ಮಾಡಿ ಆ ಬಳಿಕ ಬಂದು ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತೇನೆ ನಿಮಗೆ ಡೀಟೇಲ್ಸ್ ಆಗಿ. ಆ ಬಳಿಕ ವಾಪಸ್ ಹಿಂದಕ್ಕೆ ಬರಬೇಕು. ಹಿಂದಕ್ಕೆ ಬಂದು ಇಲ್ಲಿ ಸೇವ್ ಆಪ್ಷನ್ ಕೊಡಬೇಕು. ನೋಡಿ, ಸೇವ್ ಆಪ್ಷನ್ ಕೊಟ್ಟಿದ್ದೀನಲ್ಲ ನಾನು. ಆ ಬಳಿಕ ನೋಡಿ ನಾನು ಶೇರ್ ಮಾಡ್ತೇನೆ. ಇದು ಶೇರ್ ಮಾಡಿ ಮಾಡಿದರೂ ಆಗ್ತದೆ, ಡೈರೆಕ್ಟಾಗಿ ಲಿಂಕ್ ಇದು ಮಾಡಿದರೂ ಆಗ್ತದೆ ಫ್ರೆಂಡ್ಸ್. ನಾನು ಶೇರ್ ಮಾಡ್ತೇನೆ ವಾಟ್ಸಪ್ಪಲ್ಲಿ, ಯಾರಿಗೆ ಒಂದು ಯಾವುದಾದ್ರೂ ಒಂದು ಗ್ರೂಪಿಗೆ ಶೇರ್ ಮಾಡ್ತೇನೆ ನಾನು ಫ್ರೆಂಡ್ಸ್. ಓಕೆ, ಗ್ರೂಪು ಬೇಡ, ನಾನೊಂದು ನಂದು ಓಕೆ ಇಲ್ಲ, ಇದು ಹೀಗೆ ಬರೋದಿಲ್ಲ. ಹಾಂ, ನಾನೊಂದು ಗ್ರೂಪಿಗೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲ ನೋಡಿ, ಇದೊಂದು ಗ್ರೂಪಿಗೆ ನಾನು ಶೇರ್ ಮಾಡಿದ್ದೇನೆ. ಶೇರ್ ಮಾಡಿ ಓಕೆ ಕೊಟ್ಟೆ ಫ್ರೆಂಡ್ಸ್. ಓಕೆ ಕೊಟ್ಟು ಇಲ್ಲಿ ನೋಡಿ ನಾನು ಶೇರ್ ಮಾಡಿದ್ದೇನೆ. ಈಗ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದಾ, ಇಲ್ಲಿ ಆ ಕ್ಲಿಕ್ ಕೊಡುವ ಮಾರ್ಕೇ ಬರುವುದಿಲ್ಲ ನೋಡಿ. ಈ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಎಷ್ಟು ವೈರಲ್ ಆಗುತ್ತೆ ಅಂತ ನಂದೊಂದು ವಿಡಿಯೋ ಇತ್ತು ನೋಡಿ. ಇಲ್ಲಿ ಲಿಂಕ್ ಮೂಲಕವೇ ವೀಕ್ಷಿಸಬೇಕು, ಬೇರೆ ಯಾವ ದಾರಿಯೂ ಇಲ್ಲ. ಇಲ್ಲಿ ಲಿಂಕ್ ಕ್ಲಿಕ್ ಮಾಡಿದರೆ ಮಾತ್ರವಷ್ಟೇ ನಮ್ಮ ವಿಡಿಯೋ ವೀಕ್ಷಿಸಲು ಸಾಧ್ಯ. ಇಲ್ಲಿ ಸೀದಾ ಪೋಸ್ಟರ್ ಆಗಿ ಕಾಣ್ತದೆ. ಇಲ್ಲಿ ಒಂದು ಆ ವಿಡಿಯೋ ಪ್ಲೇ ಮಾಡುವ ಬಟನೇ ಅಲ್ಲಿ ಮಾಯ ಆಗಿದೆ. ಅದು ಮಾಡಿದರೆ ಹೀಗೆ ಮಾಡಿ ನಾವು ನಮ್ಮ ವ್ಯೂಸನ್ನು ಹೆಚ್ಚಿಸ್ಬೋದು ಸ್ನೇಹಿತರೆ. ಎಕ್ಸ್ಟರ್ನಲ್ ಲಿಂಕ್ ಮೂಲಕ ಈ ರೀತಿ ಮಾಡಿ ಶೇರ್ ಮಾಡಿದರೆ ಖಂಡಿತವಾಗಿಯೂ ಅವರು ನೋಡಿದರೆ ನಮ್ಮದು ವ್ಯೂಸ್ ಕೌಂಟ್ ಆಗ್ತದೆ. ನೋಡದಿದ್ದರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ, ನೋಡಿದರೆ ವ್ಯೂಸ್ ಕೌಂಟ್ ಆಗ್ತದೆ. ನೋಡಬೇಕಾದ್ರೂ ಅವರು ನಮ್ಮ ಯೂಟ್ಯೂಬ್ ಲಿಂಕ್ ಕ್ಲಿಕ್ ಮಾಡಲೇಬೇಕು, ಅಂತಹ ಸಂದರ್ಭದಲ್ಲಿ ಇರ್ತಾರೆ ಅವರು. ಆ ಕಾರಣದಿಂದ ನಮಗೆ ಯಾವ ಇದರಲ್ಲಿ ಟೆನ್ಷನ್ ಇರುವುದಿಲ್ಲ ಫ್ರೆಂಡ್ಸ್. ನೋಡಿ, ಈಸಿ, ಬಹಳಷ್ಟು ಈಸಿ. ನಾವು ಇದನ್ನೆಲ್ಲ ಮಾಡುವುದಿಲ್ಲ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆ ಸ್ಕ್ರೀನ್ಶಾಟ್ ಸ್ಕ್ರೀನ್ ರೆಕಾರ್ಡ್ ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಹೇಗಾಯ್ತು ಅಂತ ನೀವು ತಿಳಿಸಿ. ನಾನು ಈ ಸ್ಕ್ರೀನ್ ರೆಕಾರ್ಡ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇದರಿಂದ ಏನಾದರೂ ಉಪಕಾರ ಆಗಬಹುದು ಅನ್ನುವ ಒಂದು ಉದ್ದೇಶದಲ್ಲಿ ವಿಡಿಯೋ ಮಾಡಿದ್ದೇನೆ. ಅದರಿಂದ ದಯವಿಟ್ಟು ಈ ವಿಡಿಯೋವನ್ನು ಪ್ರೋತ್ಸಾಹಿಸಿ. ನೋಡಿದ್ರಲ್ಲ ಯಾವ ರೀತಿ ನಾವು ವಾಟ್ಸಪ್ಪಲ್ಲಿ ಶೇರ್ ಮಾಡಿದರೆ ನಮಗೆ ಇದಾಗ್ತದೆ, ಯಾವ ರೀತಿ ವಾಟ್ಸಪ್ಪಲ್ಲಿ ನಮಗೆ ಆ ವಿಡಿಯೋಸ್ ಅವರು ಪ್ಲೇ ಮಾಡಿದರು, ನಮ್ಮದು ಯಾರಿಗೆ ಕಳಿಸಿದವರು ಪ್ಲೇ ಮಾಡಿದರು ನಮಗೆ ವ್ಯೂಸ್ ಯಾಕೆ ಬರುವುದಿಲ್ಲ, ಇಂಥದ್ದು ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ತೋರಿಸಿದ್ದೇನೆ. ಇದು ನಿಮಗೆ ಹೇಗಾಯಿತು, ಇದರಲ್ಲಿ ಏನಾದರೂ ಸಂಶಯ ಇದ್ದರೆ ದಯವಿಟ್ಟು ಬಂದು ಕಮೆಂಟ್ ಮಾಡಿ. ಅದೇ ರೀತಿ ಯೂಟ್ಯೂಬ್ನ ಯಾವುದೇ ರೀತಿ ಸಂಶಯ ಇದ್ದರೆ ಕಮೆಂಟ್ ಮಾಡಿ, ಮುಂದೆ ಅದನ್ನೇ ನಾನು ಕಂಟೆಂಟಾಗಿ ನಿಮಗೆ ವಿಡಿಯೋದಲ್ಲಿ ವಿವರಿಸಿ ಹೇಳ್ತೇನೆ ಫ್ರೆಂಡ್ಸ್. ಓಕೆ, ಇಲ್ಲೇ ತನಕ ವಿಡಿಯೋ ಎಲ್ಲ ವೀಕ್ಷಿಸಿದ್ದೀರಿ, ಅದಕ್ಕೋಸ್ಕರ ಧನ್ಯವಾದ ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಬಾಯ್.